Thank you, Vandana ma'am, our president and
Neha Shetty from U K G. I would like to share my experience.
others.
My name is Shivam Shri Shetty. I am studying in U K G. I am Samyak Shetty from U K G. I like to
Name is Sita P. Shetty from U K G. Would like to share my experience for the past two years. It was a nice time for me and in Vidyaranya. I learned how to read and write, sing and dance, say the stories with action. It was a great fun for me. Thank you one and all.
Would like to share my experience. I enjoy my kindergarten.
Name is Prastuti Shetty from U K G. I would like to share.
Please put your hands together to appreciate all the speakers.
ನಮಸ್ತೆ, ಹೇಗಿದ್ದೀರಿ ಎಲ್ಲರೂ? ಹೇಗಿದ್ದೀರಿ ಕೇಳಿದೆ ನಾನು. ಆರಾಮಿದ್ದೀರಾ? ಆರಾಮಿದ್ದೀರಾ? ಆರಾಮಿದ್ದವ್ರ ಕೈ ಹಾಯ್ ಮಾಡಿ, ಆರಾಮಿಲ್ಲದವ್ರು ಮಾಡಿ. ಚಿಕ್ಕ ಮಕ್ಕಳು ಮಾಡ್ತಾ ಇದ್ದಾರೆ, ಅದಕ್ಕೆ ಹೇಳಿದವರು ಚಿಕ್ಕ ಮಕ್ಕಳು ಅಂತ. ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತರೇ, ಪ್ರೀತಿಯ ಪೋಷಕರೇ, ಮುದ್ದು ಪುಟಾಣಿಗಳೇ, ಎಲ್ಲ ನನ್ನ ಹಿತೈಷಿಗಳೇ, ಈಗಾಗಲೇ ನನ್ನ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲ ನನ್ನ ಅಭಿಮಾನಿಗಳೇ, ಯಾಕಂತ ಹೇಳಿದ್ರೆ ಅಲ್ಲಿ ನಿಮಗೆ ನೀವು ಏನು ಕಮೆಂಟ್ ಹಾಕಿದ್ರು ನನಗೆ ವಾಪಸ್ ಹಾಕುವಷ್ಟು ಸಮಯ ಇಲ್ಲ ಅಂತ ಹೇಳಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಆ ಥರ ಬ್ಯುಸಿ ಇದೆ ನಾನು. ಅದರಲ್ಲಿಯೂ ಇವತ್ತು ನನಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಇಲ್ಲಿ ಬರುವಾಗ ತುಂಬ ಖುಷಿ ಆಯಿತು. ಹೋದ ಸಲ ಕೂಡ ನಾನು ಬಂದಿದ್ದೆ. ಫುಲ್ಲು ಶಾಲೆಯ ವಾತಾವರಣ ಎಲ್ಲ ಚೇಂಜ್ ಆಗಿದೆ. ಅದಕ್ಕೆ ನಾವು ಚಪ್ಪಾಳೆ ತಟ್ಟಬೇಕಾಗಿರೋದು ನಮ್ಮ ಮ್ಯಾನೇಜ್ಮೆಂಟ್ಗೆ. ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ನಿಮ್ಮ ಮಕ್ಕಳು ಒಂದು ಒಳ್ಳೆಯ ಸ್ಥಾನದಲ್ಲಿ ಇರಬೇಕು ಅನ್ನೋ ಒಂದು ಏಮನ್ನು ಇಟ್ಕೊಂಡು ಮ್ಯಾನೇಜ್ಮೆಂಟ್ನವರು ಹೋರಾಡ್ತಾರೆ ಶಾಲೆಗೋಸ್ಕರ. ಇದರಲ್ಲಿ ನಮ್ಮ ಎರಡೂ ಕೈಗಳು ಜೋಡಿಸಿದರೆ ಮಾತ್ರ ನಮ್ಮ ಒಂದು ಶಾಲೆಯನ್ನು ಎತ್ತರಕ್ಕೆ ನಾವು ತಗೊಂಡು ಹೋಗ್ಬೋದು. ಟೀಚರ್ಸ್ ಅವರ ಕೈಯಿಂದ ಎಷ್ಟಾಗ್ತದೋ ಅಷ್ಟರ ಮಟ್ಟಿಗೆ ಶಾಲೆಯನ್ನು ಎಷ್ಟು ನಾವು ಅಭಿವೃದ್ಧಿಗೊಳಿಸ್ಬೋದು ಅನ್ನೋರ ಮಟ್ಟಿಗೆ ಅವರು ತಡಕಾಟದಲ್ಲಿ ಇರ್ತಾರೆ. ಹಾಗಾಗಿ ಎರಡು ಕೈ ಜೋಡಿಸಿದರೆ ಮಾತ್ರ ದೊಡ್ಡ ಚಪ್ಪಾಳೆ ಬರ್ತದೆ. ನಿಮಗೂ ಮತ್ತೆ ಮ್ಯಾನೇಜ್ಮೆಂಟ್ನವ್ರಿಗೂ ಟೀಚರ್ಸ್ಗೆ ಎಲ್ರಿಗೂ ಶಿಕ್ಷಕ ಶಿಕ್ಷಕೇತರ ವರ್ಗದವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ.
ಇನ್ನು ವಿದ್ಯಾರಣ್ಯ ಅನ್ನುವಂತಹ ಒಂದು ಶಾಲೆ, ಲಿಟ್ಲ್ ಸ್ಟಾರ್ ಅನ್ನುವಂತಹ ಶಾಲೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳ್ತಾ ನಿಮ್ಮ ಹತ್ರ ಒಂದು ಕ್ವಶನ್ಸ್ ಕೇಳಬೇಕು ನನಗೆ. ಮಗು ಶಾಲೆಯಿಂದ ಬಂದಾದ್ಮೇಲೆ ಯಾರೆಲ್ಲ ಮಗುವಿನ ಜೊತೆ ಒಂದು ಅರ್ಧ ಗಂಟೆ ಆಟವನ್ನು ಆಡ್ತೀರಿ? ಕೈ ಎತ್ತಿ ನೋಡ. ಬಿ ಫ್ರ್ಯಾಂಕ್ ಹೇಳ್ಬೇಕು, ನನಗೆ ಸುಳ್ಳು ಹೇಳಬೇಡಿ. ಯಾಕಂದ್ರೆ ನೀವು ಸುಳ್ಳು ಹೇಳಿದ್ರೆ ಮಕ್ಕಳು ಸುಳ್ಳು ಹೇಳ್ತಾರೆ. ನಾನು ಅವ್ರ ಹತ್ರ ಕೇಳ್ತೇನೆ. ಅದಕ್ಕೋಸ್ಕರ ಯಾರು ಮಕ್ಕಳ ಜೊತೆ ತಮ್ಮ ಒಂದು ಅರ್ಧ ಗಂಟೆಯ ಸಮಯವನ್ನು ಮಕ್ಕಳ ಜೊತೆ ಆಟ ಆಡ್ತೀರಿ ಅನ್ನುವಂಥವ್ರು ಒಂದು ಕೈ ಎತ್ತಿ. ಕೈ ಎತ್ತಿ, ನನಗೆ ಕಾಣುವುದಿಲ್ಲ ಕೈ. ಒಂದು ಕೈ, ಎರಡು ಕೈ, ಮೂರು, ನಾಲ್ಕು, ಸರ್ ಜೋರೆತ್ತಿ, ಐದು, ಅಲ್ಲೊಂದು ಆರು. ಎಸ್, ಅವರಿಗೊಂದು ಜೋರಾದ ಚಪ್ಪಾಳೆ ತಟ್ಟಿ. ಈಗ ನಾವು ಶಾಲೆಯ ಬಗ್ಗೆ ಬೇರೆಯವ್ರ ಹತ್ರ ಮಾತಾಡ್ಬೇಕಾದ್ರೆ ಏನ್ ಮಾಡ್ತೇವೆ? ನೆಗೆಟಿವ್ ಯಾವತ್ತೂ ಮಾತಾಡುವಂಥದ್ದಲ್ಲ. ಯಾಕಂತ ಹೇಳಿದ್ರೆ ನಾವೊಂದು ಕುಟುಂಬ ಥರ, ನಮ್ಮ ಕುಟುಂಬದ ವಿಷಯವನ್ನು ನಾವು ಹೊರಗಡೆ ಹೇಳುವಂಥದ್ದಲ್ಲ. ಯಾಕಂದ್ರೆ ನಮ್ಮ ಮುಖಕ್ಕೆ ನಾವೇ. ಎಸ್, ಹಾಗಾಗಿ ನಮ್ಮ ಶಾಲೆಯಲ್ಲಿ ಏನೇ ಆದ್ರೂ ಟೀಚರ್ಸ್ ಇಂದ ಏನಾದ್ರೂ ತಪ್ಪಿದ್ರೆ, ಯಾಕಂದ್ರೆ ಟೀಚರ್ಸ್ ಕೂಡ ದೇವರಲ್ಲ, ಟೀಚರ್ಸ್ ಇಂದ ತಪ್ಪಾದ್ರೆ ಅದನ್ನ ಅವರ ಗಮನಕ್ಕೆ ತಂದು ಟೀಚರ್ ಈ ತರ ಆಯ್ತು ಹಾಗಿದ್ಯಾ ಅಂತ ಕೇಳುವಂಥದ್ದು. ಮಗು ಒಂದು ಮನೆಯಲ್ಲಿ ಬಂದು ಮಾತಾಡಿದಾಗ ಅದನ್ನೇ ಸತ್ಯ ಅಂತ ನಂಬಿ ಟೀಚರ್ಗೆ ಮಗುವಿನ ಮುಂದೆ ಬೈಯುವಂಥದ್ದು ಖಂಡಿತ ಬೇಡ. ಯಾವತ್ತೂ ಟೀಚರ್ಸ್ ಮಗು ತಪ್ಪಿಲ್ಲದೆ ಒಂದು ಪೆಟ್ಟನ್ನ ಹೊಡೆಯೋದಿಲ್ಲ. ಸುಮ್ನೆ ಸುಮ್ನೆ ಮಗುವಿನ ಮೇಲೆ ಯಾರಿಗೂ ಗ್ರಿಜ್ಜಸ್ ಇರೋದಿಲ್ಲ. ನಿಮ್ಮ ಮಕ್ಕಳ ಬೆಳವಣಿಗೆಯನ್ನ ಮಾತ್ರ ಅವರು ಏನ್ ಮಾಡ್ತಾರೆ, ತಪ್ಪನ್ನ ಎಲ್ಲಿ ನಾವು ತಿದ್ದಬೇಕು, ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗಿತೆ ಅಂತ ಹೇಳ್ತಾರೆ. ಒಂದು ಪೆಟ್ಟು ಕೊಡ್ಲಿ, ಏನಾಗುದಿಲ್ಲ. ತಪ್ಪು ನಾವು ಕೇಳ್ತಾ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅಮ್ಮನವರು ಹೇಳ್ತಾ ಇದ್ರು, ಪೆಟ್ಟು ತಿಂದ್ಯಾ ಇನ್ನೆರಡು ಕೊಡ್ಬೇಕಿತ್ತು ಅಂತ ಹೇಳ್ತಾ ಇದ್ರು. ನಮ್ಗೆ ಟೀಚರ್ ಪರ, ನಮ್ಮ ಪರ ನಮ್ಮ ಅಮ್ಮನವ್ರು ಮಾತಾಡ್ತಿರ್ಲಿಲ್ಲ, ಅಪ್ಪನವ್ರು ಮಾತಾಡ್ತಿರ್ಲಿಲ್ಲ. ಏನೋ ಮಾಡಿರ್ಬೇಕು ನೀನು, ಅದಕ್ಕೆ ನಿಂಗೆ ಪೆಟ್ಟು ಬಿದ್ದಿದೆ ಅಂತ ಹೇಳ್ತಾ ಇದ್ರು. ಆದ್ರೆ ಈಗಿನ ಕಾಲದ ಪೋಷಕರಾಗಲ್ಲ ಅಲ್ವಾ? ಒಂದು ಪೆಟ್ಟು ಬಿದ್ರೆ ಸಾಕು, ಮಾರನೇ ದಿವಸ ಹೇಗೆ ಹೊಡೆದ್ರಿ ನನ್ನ ಮಗುವಿಗೆ ಅಂತ ಕೇಳ್ತಾರೆ.
ಎಲ್ಲರ ಮಾರ್ಗದರ್ಶಕರು ಸುಜ್ಞಾನ್ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಡಾಕ್ಟರ್ ರಮೇಶ್ ಶೆಟ್ಟಿ ಅವರೇ, ಈಗಾಗಲೇ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿರುವ ವಂದನ ರೈ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ಪ್ರದೀಪ್ ಸರ್ ಅವರೇ, ಆ ದೀಕ್ಷಾ ಮೇಡಮ್, ಹಾಗೆ ನಮ್ಮ ಸಂಸ್ಥೆಯ ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳನ್ನ ಇಡೀ ಸಮಾಜಕ್ಕೆ ಬಿತ್ತರಿಸುವ ನನ್ನೆಲ್ಲ ಪ್ರೀತಿಯ ಮಾಧ್ಯಮದ ಸ್ನೇಹಿತರೆ, ಕಾರ್ಯಕ್ರಮದಲ್ಲಿ ಮಾತನಾಡಬೇಕಾಗಿರೋದು ವಂದನಾ ರೈ ಅವರು. ನೀವೆಲ್ಲರೂ ವಂದನಾ ರೈ ಅವರ ಮಾತುಗಳನ್ನ ಕೇಳಲಿಕ್ಕೆ ಆಗಮಿಸಿದಿರಿ. ಈ ಗ್ರಾಜುಯೇಷನ್ ಡೇ ಅಲ್ಲಿ ಫಸ್ಟ್ ಆಫ್ ಆಲ್ ನಮ್ಮೆಲ್ಲ ಕಿಂಡರ್ ಗಾರ್ಡನ್ ವಿದ್ಯಾರ್ಥಿಗಳಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ.
Congrats, my dear. Congrats. Con- congrats, my dear. Congrats, dear.
Condition. I call upon all the young
ಆಗಿ ಇವತ್ತು ಒಂದು ಸ್ಟೇಜ್ನ ಸ್ಕೂಲ್ ಬಿಫೋರ್ ಸ್ಕೂಲ್ ಇರುವಂಥ ಸ್ಟೇಜಿನ ಹಂತವನ್ನು ದಾಟಿದ ಎಲ್ಲ ಯು ಕೆ ಜಿ ಮುಗಿಸಿ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಗೆ ಒಂದನೇ ಸ್ಟ್ಯಾಂಡರ್ಡ್ ಫಸ್ಟ್ ಸ್ಟ್ಯಾಂಡರ್ಡಿಗೆ ಅಡ್ಮಿಟ್ ಆಗಲಿಕ್ಕಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಗ್ರಾಜುಯೇಷನ್ ಆಗಿದ್ದವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೇನೆ. ಹಾಗಾಗಿ ನಾವು ಎಜುಕೇಷನ್ನ ಅಪ್ಡೇಟ್ ಮಾಡಲಿಲ್ಲ ಅಂದರೆ ನಾವು ಸವಕಲು ನಾಣ್ಯ ಆಗ್ತೇವೆ, ಅಪ್ಡೇ ಒಂದು ರೂಲ್ಡ್ ಔಟ್ ಆಗ್ತೇವೆ. ಇವತ್ತಿಗೆ ಸರಿಯಾಗಿ ನಾವು ಚೇಂಜಸ್ ಆಗ್ತಾ ಹೋಗಬೇಕಾಗುತ್ತೆ. ಅದು ಎಜುಕೇಷನ್ ಇರಲಿ, ಇನ್ನೊಂದು ಯಾವುದೇ ವ್ಯವಸ್ಥೆ ಇರಲಿ. ಆ ನಿಟ್ಟಿನಲ್ಲಿ ನಾವು ಒಂದು ಶಿಕ್ಷಕರೇ ಮಾಡಿದ ಒಂದು ಸಂಸ್ಥೆ ಇವತ್ತು every year by year change ಆಗ್ತಾ ಇದ್ದೇವೆ. Every year by year best quality teachers ಬರ್ತಾ ಇರ್ತಾರೆ. ಅವರು ಬೆಸ್ಟ್ ಕ್ವಾಲಿಟಿ ಎಜುಕೇಷನ್ ಸೊಸೈಟಿಗೆ ಕೊಡ್ತಾ ಇದ್ದಾರೆ. ಯು ಕೆ ಜಿ ಆದವರಿಗೆ ಅಂದ್ರೆ ಗ್ರಾಜುಯೇಷನ್ ಡೇ ಅಂತ ಸೆಲೆಬ್ರೇಷನ್ ಮಾಡ್ತಾ ಇದ್ದೆವು. ಸಲ ತುಂಬಾ ಪಾಪ್ಯುಲರ್ ಆದ್ರು. ಸರ್ಕಾರವೇ ಅವರಿಗೆ ಯಾವ ಅಪ್ಲಿ ಸಂಸ್ಥೆಗೆ ಅವರೇ ಇಲ್ಲಿ ಬ ಅವ್ರು ಬಂದಿದ್ದಾರೆ ಅಂದ್ರೆ ಟೈಮ್ ನೋಡಿಕೊಂಡು ಅದನ್ನು ಸಹ ಮುಂದಿನ ಹಂತದಲ್ಲಿ ನಾವು ಕಾರ್ಯಗತ ಮಾಡಿಕೊಂಡು ಒಂದು ವ್ಯವಸ್ಥೆ ನಾವು ಮಾಡ್ತೇವೆ ಅನ್ನುವಂಥ ಭರವಸೆ ನಮ್ಮ ಪಾಲ. ನನ್ನ ಮಾತನ್ನು ಮುಗಿಸ್ತೇನೆ. Thank you.
Morning to one and all present here. Before thanking everyone, I would like to uh, congratulate all my dear everyone who made this event a grand success. First and foremost, I extend my heartfelt gratitude to our esteemed and graceful chief guest, Missus Vandana Rai Karkala, for honoring us with your presence and taking the time.